ವಾಹನ ಓಡಿಸುವಾಗ ಹೆಲ್ಮೆಟ್ ಹಾಕದೇ ಇದ್ರೆ ದಂಡ. ಅಪಘಾತ ತಡೆಗೆ ರಸ್ತೆ ಸುರಕ್ಷತಾ ನಿಯಮ ಪಾಲಿಸಿ. ವಾಹನ ಸವಾರರಿಗೆ ಚಿಂತಾಮಣಿ ಡಿ ವೈ ಎಸ್ ಪಿ ಖಡಕ್ ಎಚ್ಚರಿಕೆ. ನಗರದಲ್ಲಿ ಓಡಾಡುವ ವಾಹನ ಸವಾರರಿಗೆ ರೂಲ್ಸ್ ಜಾರಿ. ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡಿದರೆ ದಂಡ. ಇನ್ಮುಂದೆ ಹೆಲ್ಮೆಟ್ ಇಲ್ಲದೆ ನಗರದಲ್ಲಿ ರಸ್ತೆಗಿಳಿಯುವಂತಿಲ್ಲ ವಾಹನಗಳು. ನಗರದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ವಾಹನ ಸವಾರರಿಗೆ ಡಿ ವೈ ಎಸ್ ಪಿ ಕಡೆಯಿಂದ ಹೆಲ್ಮೆಟ್ ಜಾಗೃತಿ ನಡೆಸಲಾಯಿತು. shidlaghatta ನಗರದ ಗ್ರಾಮಾಂತರ ಪೊಲೀಸ್ ಠಾಣೆಯ ಆವರಣದಲ್ಲಿ ರಸ್ತೆ ಸುರಕ್ಷತಾ ನಿಯಮಗಳ ಕುರಿತು ಆಟೋ ಚಾಲಕರಿಗೆ ಹಮ್ಮಿಕೊಂಡಿದ್ದ ಅರಿವು ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಿ ವೈ ಎಸ್ ಪಿ ಮುರಳೀಧರ್, ಪ್ರತಿಯೊಬ್ಬರು ವಾಹನ ಚಲಾಯಿಸುವಾಗ ಹೆಲ್ಮೆಟ್ ಧರಿಸಬೇಕು. ನೀವುಗಳು ಮಾಡುವ ಒಂದು ಸಣ್ಣ ತಪ್ಪಿನಿಂದ ಒಂದು ಜೀವ ಹೋಗುವುದರ ಜೊತೆಗೆ ಅವರ ಸಂಸಾರ ಬೀದಿಗೆ ಬರುತ್ತೆ. ಇದಕ್ಕೆ ನೀವೇ ಹೊಣೆ ಆಗ್ತೀರಾ. ಪೋಷಕರ ಹತ್ತಿರ ಹೆಲ್ಮೆಟ್ ಇಲ್ಲದೆ ಇದ್ದರೆ ಮಕ್ಕಳೇ ವಾಹನಗಳ ಕೀ ಕೊಡಬೇಡಿ. ಪೋಷಕರು ಸಹ ಮಕ್ಕಳ ಕೈಗೆ ವಾಹನಗಳನ್ನು ಕೊಡಬೇಡಿ ಎಂದು ಎಚ್ಚರಿಕೆ ನೀಡಿದ್ದಾರೆ. ಪ್ರತಿಯೊಬ್ಬರು ಟ್ರಾಫಿಕ್ ನಿಯಮಗಳನ್ನು ಪಾಲಿಸಿ ಎಂದು ವಾಹನ ಸವಾರರಿಗೆ ಮಾಹಿತಿ ನೀಡಿದ್ದಾರೆ.
ರಸ್ತೆ ಸಂಚಾರಿ ನಿಯಮಗಳು ಮತ್ತು ಸುರಕ್ಷತೆ ಬಗ್ಗೆ ಸಾಕಷ್ಟು ವಿಷಯಗಳನ್ನು ಹೇಳಿದೆ. ಬಟ್ ಆದರೆ ನಮ್ಮ chickkaballapura ಜಿಲ್ಲೆಯಲ್ಲಿ ಪ್ರತ್ಯೇಕವಾಗಿ ಚಿಂತಾಮಣಿ ಮತ್ತು shidlaghatta ಪಟ್ಟಣಗಳಲ್ಲಿ ಏಯ್ಟಿ ಪರ್ಸೆಂಟ್ ಟ್ರಾಫಿಕ್ ರೂಲ್ಸನ್ನು ಪಾಲನೆ ಮಾಡ್ತಾ ಇಲ್ಲ. ನಮ್ಮ ಯಾವುದಾದ್ರೂ ಟೌನಲ್ಲಿ ಡಿಸಿಪ್ಲಿನ್ ಹೇಗಿದೆ ಅನ್ನೋದನ್ನು ನಮ್ಮ ವೆಹಿಕಲ್ಸ್ ಮೂವ್ಮೆಂಟ್ ಮೇಲೇ ಅರ್ಥ ಆಗುತ್ತೆ. ಪಾರ್ಕಿಂಗ್ ಮಾಡೋದ್ರಲ್ಲಾಗಲಿ, ಆಟೋ ಇಳಿದ ತಕ್ಷಣನೇ, ಬಸ್ ಸ್ಟ್ಯಾಂಡಲ್ಲಿ ಇಳಿದ ತಕ್ಷಣನೇ, ರೈಲ್ವೆ ಸ್ಟೇಷನ್ ಇಳಿದ ತಕ್ಷಣನೇ ನಮ್ಮ ಡಿಸಿಪ್ಲಿನ್ ನಮ್ಮ ಟೌನ್ ಹೇಗಿದೆ ಅನ್ನೋದು ನಿಮ್ಮ ವರ್ತನೆ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ, ಸಣ್ಣ ಸಣ್ಣ ಮಕ್ಕಳಿಗೆ ಸ್ವಲ್ಪ ಇನ್ಸ್ಪೈರ್ ಮಾಡ್ತಾ ಇದ್ದೀವಿ, ಅವ್ರಿಗೆ ಅವೇರ್ನೆಸ್ ಮಾಡ್ತಾ ಇದ್ದೀವಿ. ನಾನು ಹೇಳ್ಕೊಡ್ತಾ ಇದ್ದೀನಿ, ನಿಮ್ಮ ಅಪ್ಪ ಅಮ್ಮನಿಗೆ ಏನಾದರೂ ಬೈಕ್ ಇದ್ರೆ ಹೆಲ್ಮೆಟ್ ಇಲ್ಲ ಅಂದ್ರೆ ಬೈಕ್ ಕೀ ತಗೊಂಡು ಕೊಡಬೇಡಿ ಅಂತ.
ನಂತರ ಮಾತನಾಡಿದ shidlaghatta ಗ್ರಾಮಾಂತರ ಠಾಣೆಯ psisateesh, ವಾಹನ ಚಲಾಯಿಸುವಾಗ ಮೊಬೈಲ್ನಲ್ಲಿ ಮಾತನಾಡದೆ ರಸ್ತೆಯ ಮೇಲೆ ಗಮನವಿಟ್ಟು ವಾಹನ ಚಲಾಯಿಸಬೇಕು. ದ್ವಿಚಕ್ರ ವಾಹನದಲ್ಲಿ ಮೂರರಿಂದ ನಾಲ್ಕು ಜನ ಸಂಚಾರ ಮಾಡುವುದು ನಿಷೇಧವಾಗಿದ್ದು, ಈ ರೀತಿ ಕಂಡುಬಂದಲ್ಲಿ ದಂಡ ವಿಧಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಈಗ ನಾವೆಲ್ಲ ಪ್ರತಿದಿನ I M E ಕೇಸ್ಗಳನ್ನ ಹಾಕ್ತಾ ಇರ್ತೀವಿ. ಆ ಕೇಸ್ಗಳನ್ನ ಹಾಕೋ ಉದ್ದೇಶ ಏನು?
ಅದು ನಿಮ್ಗೆಲ್ರಿಗೂ ಗೊತ್ತಿಲ್ಲ ಗೊತ್ತಿರಲ್ಲ ಮ್ಯಾಕ್ಸಿಮಮ್. ಅದೇನು ನಮ್ಮ ನಮ್ಮ ಸ್ವಂತಕ್ಕೇನು ಬರೋದಿಲ್ಲ, ಅದು ನಾವು ಅಮೌಂಟ್ ಅನ್ನ ಕಟ್ಸ್ಕೊಂಡು ಗೌರ್ಮೆಂಟ್ಗೆ ಕೊಟ್ಟೋದು. ಆದ್ರೆ ಅದ್ರ ಉದ್ದೇಶ ಏನು ಅದನ್ನ ಅರ್ಥ ಮಾಡ್ಕೊಬೇಕು ನೀವು. ವಿತೌಟ್ ಹೆಲ್ಮೆಟ್ ಫೈನ್ ಹಾಕ್ತೀವಿ. ಯಾಕೆ ಹಾಕ್ತೀವಿ? ತಲೆಗೆ ಹೆಲ್ಮೆಟ್ ಹಾಕಿದ್ರೆ ಒಂದು ಪ್ರಾಣವನ್ನ ಉಳಿಸ್ಬೋದು. ನಿಮ್ಮ ಕುಟುಂಬದಲ್ಲಿ ಯಾರೋ ಒಬ್ರು ಆ ಕುಟುಂಬದ ಜವಾಬ್ದಾರಿಯನ್ನು ಹೊತ್ತಿರುವಂತವನಾಗಿರ್ತಾನೆ. ಗಾಡಿಗಳಿಗೆ ಇನ್ಸೂರೆನ್ಸ್ ಮಾಡಿಸಿ ಅಂತ ಅಂತ ಹೇಳ್ತೀವಿ. ಯಾಕೆ ಹೇಳ್ತೀವಿ ಇನ್ಸೂರೆನ್ಸ್ ಮಾಡಿಸಿ ಅಂತ? ಇನ್ಸೂರೆನ್ಸ್ ಮಾಡಿಸೋ ಉದ್ದೇಶ ಏನು?
ಏನಾದ್ರು ಆದಾಗ ಇದಾಗುತ್ತೆ ಅಂತ, ಕ್ಲೈಮ್ ಆಗುತ್ತೆ ಇನ್ಸೂರೆನ್ಸ್.
ಹೌದಲ್ವಾ? ನಿಮ್ಮ ಬಾಡಿಗೂ ಡ್ಯಾಮೇಜ್ ಆದ್ರೆ ಅದಕ್ಕೂ ಕೂಡ ಕ್ಲೈಮ್ ಕ್ಲೈಮ್ಸ್ ಆಗುತ್ತೆ, ಅಥವಾ ಗಾಡಿ ಡ್ಯಾಮೇಜ್ ಆದ್ರೆ ಅದಕ್ಕೂ ಕೂಡ ಕ್ಲೈಮ್ಸ್ ಆಗುತ್ತೆ, ಹೌದಲ್ವಾ? ಇಲ್ಲ ಇನ್ಸೂರೆನ್ಸ್ ಇಲ್ಲ ಅಂತಂದ್ರೆ
ಯಾವುದೇ
ಇನ್ಸೂರೆನ್ಸ್ ಇಲ್ಲ, ಯಾರೋ ಒಬ್ಬ ಒಂದು ಕುಟುಂಬದ ಮುಖ್ಯಸ್ಥ ಇರ್ತಾನೆ, ಆ ಕುಟುಂಬದ ಜವಾಬ್ದಾರಿ ಅವನಿರ್ತಾನೆ, ಅವನದೇ ಇರ್ತದೆ. ಅವನು ಆಕಸ್ಮಿಕವಾಗಿ ಡೆತ್ ಆಗ್ತಾನೆ ಆಕ್ಸಿಡೆಂಟ್ ಅಲ್ಲಿ, ಇನ್ಸೂರೆನ್ಸ್ ಇಲ್ಲ, ಏನಾಗುತ್ತೆ? ಇನ್ಸೂರೆನ್ಸ್ ಇದ್ರೆ ಅಪ್ ಟು ಮೂರು ಕೋಟಿವರೆಗೂ ಕ್ಲೈಮ್ಸ್ ಆಗುವಂತ ಚಾನ್ಸಸ್ ಇರುತ್ತೆ. ಅರ್ಥ ಆಯ್ತಾ? ಆ ಉದ್ದೇಶದಿಂದ ನಾವು ಇನ್ಸೂರೆನ್ಸ್ ಮಾಡ್ಸಿ ಅಂತ ಹೇಳುವಂಥದ್ದು. ಆಮೇಲೆ ಕುಡಿದು ವಾಹನವನ್ನು ಚಲಾವಣೆ ಮಾಡಬೇಡಿ ಅಂತ ಹೇಳ್ತೀವಿ. ಯಾಕೆ ಹೇಳ್ತೀವಿ? ಕುಡಿದು ವಾಹನ ಚಲಾವಣೆ ಮಾಡಿದ್ರೆ ಏನಾಗುತ್ತೆ? ಆಕ್ಸಿಡೆಂಟ್ ಆಗುತ್ತಾ?
ಕಾರ್ಯಕ್ರಮದ ಕೊನೆಯಲ್ಲಿ ಮಾತನಾಡಿದ ನಗರದ ಠಾಣೆಯ ಪಿಎಸ್ಐ ಎಂ ವೇಣುಗೋಪಾಲ್, ಮದ್ಯಪಾನ ಮಾಡಿ ವಾಹನ ಚಲಾಯಿಸುವುದು ಕಾನೂನು ಪ್ರಕಾರ ಅಪರಾಧವಾಗಿದೆ. shidlaghatta ನಗರದಲ್ಲಿ ಮದ್ಯಪಾನ ಮಾಡಿ ವಾಹನ ಚಲಾಯಿಸಿ ಸಮಸ್ಯೆಗಳಿಗೆ ಕಾರಣವಾಗುತ್ತಿರುವ ಹಲವು ಪ್ರಕರಣಗಳು ನಡೆದಿದೆ. ವಾಹನ ಸವಾರರು ವಿಮೆ ಇಲ್ಲದೆ ವಾಹನಗಳನ್ನು ಚಲಾಯಿಸುವುದು ತಪ್ಪು. ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸಿ ವಾಹನ ಚಲಾಯಿಸಬೇಕು ಅಂತ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿ, ಆಟೋ ಚಾಲಕರು ಸೇರಿ ಮುಂತಾದವರು ಉಪಸ್ಥಿತರಿದ್ದರು.